ನಮಸ್ಕಾರ ಸ್ನೇಹಿತರೆ, Nandanakalarava ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ಭಾರತ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಸನಾತನ ಧರ್ಮದ ಪರಂಪರೆಯನ್ನು ಸಾರಿದ ಮಹನೀಯರಲ್ಲಿ ಅತಿಶ್ರೇಷ್ಠರೆಂದರೆ ರಾಮಕೃಷ್ಣ ಪರಮಹಂಸರು. ಅವರು ಮಾತನಾಡಲಿಲ್ಲವಾದರೂ ಅವರ ಶಿಷ್ಯಂದಿರ ಮೂಲಕ ಸತ್ಯವನ್ನು ಬೋಧಿಸಿದ ಮಹಾಜ್ಞಾನಿ. ಜೀವನದಲ್ಲಿ ಯಾರು ಸರ್ವದರಲ್ಲೂ ಜ್ಞಾನೋದಯ ಸಂಪಾದಿಸುತ್ತಾರೋ ಅವರಿಗೆ ಪರಮಹಂಸರೆಂದು ನಾಮಾಂಕಿತವಾಗುತ್ತದೆ. ಅವರದು ಚಿನ್ಮಯ ರೂಪನ ಪರಮಾವಧಿ. ಅವರನ್ನು ಆ ಭಗವಂತನ ಅವತಾರವೆಂದು ನಮ್ಮ ಪುರಾಣಗಳು ಸಾರುತ್ತವೆ. ಇಂತಹ ಪರಮಹಂಸರ ಮೂಲ ಹೆಸರು ಗದಾಧರ. ಕಲ್ಕತ್ತಾದಿಂದ ಸುಮಾರು 60 ಮೈಲಿ ದೂರದಲ್ಲಿರುವ ಕಾಮರಪುಕುರದಲ್ಲಿ ಚಂದ್ರಮಣಿ ದೇವಿ ಕ್ಷುದಿರಾಮ ಚಟ್ಟೋಪಾಧ್ಯಾಯರ ನಾಲ್ಕನೇ ಮಗುವಾಗಿ ಜನಿಸಿದರು. ಮಗುವಿಗೆ ಕೇವಲ 5-6ನೇ ವರ್ಷ ತುಂಬಿರುವ ಹೊತ್ತಿಗೆ ಹಲವು ದೇವ ದೇವಿಯರ ಸ್ತೋತ್ರಗಳು, ರಾಮಾಯಣ ಮಹಾಭಾರತ ಕಥೆಗಳನ್ನು ಕಲಿತಿದ್ದರು ಮತ್ತು ದೇವರ ಕೀರ್ತನೆಗಳನ್ನು ಕೇಳಿದರೆ ಭಾವಪರವಶನಾಗಿ ತಮ್ಮನ್ನೇ ತಾವು ಮೈಮರೆಯುತ್ತಿದ್ದರು. ಪ್ರಚಂಡ ಜ್ಞಾಪಕ ಶಕ್ತಿ ಇವರಲ್ಲಿತ್ತು. ಯಾವುದೇ ಕೀರ್ತನೆಗಳನ್ನು ಒಂದು ಸಾರಿ ಕೇಳಿದರೆ ಸಾಕು, ನೆನಪಿನಲ್ಲಿಟ್ಟುಕೊಂಡು ಹಾಡುತ್ತಿದ್ದರು ಮತ್ತು ಅದಕ್ಕೆ ತಕ್ಕಂತೆ ಅಭಿನಯಿಸುತ್ತಿದ್ದರು. ಶ್ರೀರಾಮಕೃಷ್ಣರು ಹುಟ್ಟು ಕಲಾಧಾರಕರು. ಪ್ರಪಂಚದ ಮನಸೆಳೆವ ಬಣ್ಣ, ಆಕಾರ, ಭಾವ, ಧ್ವನಿ ಇವೆಲ್ಲ ಇಂದ್ರಿಯಾತೀತ ಪ್ರಪಂಚದೆಡೆಗೆ ಕೈ ಬೀಸಿ ಕರೆದವು. ಶ್ರೀರಾಮಕೃಷ್ಣರಿಗೆ 7 ವರುಷವಿದ್ದಾಗ ತಂದೆ ವಿಧಿವಶರಾದರು. ನಂತರ ಅಣ್ಣ ರಾಮಕುಮಾರನೊಂದಿಗೆ ಕಲ್ಕತ್ತೆಗೆ ಬರುತ್ತಾರೆ. ಶಾಲೆಗೆ ಹೋಗೆನ್ನಲು ಯಾವ ವಿದ್ಯೆ ಭಗವಂತನ ಸಾಕ್ಷಾತ್ಕಾರವನ್ನು ದೊರಕಿಸಿಕೊಡಲಾರದೋ, ಲೋಕದ ದುಃಖದಿಂದ ಪಾರು ಮಾಡಲಾರದೋ ಆ ವಿದ್ಯೆ ನನಗೆ ಬೇಡ. ಯಾವ ಜ್ಞಾನವನ್ನು ಪಡೆಯುವುದರ ಮೂಲಕ ಹೃದಯ ಬೆಳಗುತ್ತದೆಯೋ ಮತ್ತು ನಿತ್ಯ ತೃಪ್ತಿ ಆಗುತ್ತದೆಯೋ ಅಂತಹ ಜ್ಞಾನವನ್ನು ಪಡೆಯುತ್ತೇನೆ ಎಂದರು. ಅಣ್ಣನು ಪ್ರತಿಭಾನ್ವಿತನಾದರೂ ತಮ್ಮನು ಸುಲಭವಾಗಿ ದಾರಿಗೆ ಬರುವಂತೆ ಕಾಣುತ್ತಿಲ್ಲ. ಹಾಗಾಗಿ ತಾನು ಹೋಗುತ್ತಿದ್ದ ಮನೆಗಳಿಗೆ ಪೂಜೆಗಾಗಿ ಹೋಗು ಎಂದು ಹೇಳ್ತಾರೆ. ಇದನ್ನು ಸಂತೋಷದಿಂದ ಒಪ್ಪಿಕೊಳ್ತಾರೆ ರಾಮಕೃಷ್ಣರು.
ಕಲ್ಕತ್ತೆಯಲ್ಲಿ ರಾಣಿ ರಾಸಮಣಿ ಎಂಬ ದೊಡ್ಡ ದೇವಿ ಭಕ್ತೆ ಇದ್ದಳು. ಆಕೆ ತುಂಬ ಶ್ರೀಮಂತಳು. ಬೇಕಾದಷ್ಟು ದುಡ್ಡು ವ್ಯಯಿಸಿ ದಕ್ಷಿಣೇಶ್ವರ ಎಂಬಲ್ಲಿ ಗಂಗೆಯ ತೀರದಲ್ಲಿ ದೊಡ್ಡದೊಂದು ಕಾಳಿ ದೇವಸ್ಥಾನ ನಿರ್ಮಿಸಿದಳು. ಆದರೆ ಅದನ್ನು ಪೂಜೆ ಮಾಡಲು ಯಾವ ಬ್ರಾಹ್ಮಣ ಪೂಜಾರಿಯೂ ಬರಲಿಲ್ಲ. ಕೊನೆಗೆ ರಾಮಕುಮಾರನಿಗೆ ವಹಿಸಲಾಯಿತು. ಅಣ್ಣನೊಂದಿಗೆ ಶ್ರೀರಾಮಕೃಷ್ಣರೂ ಬಂದರು. ದಕ್ಷಿಣೇಶ್ವರ ಸನ್ನಿವೇಶ ಶ್ರೀರಾಮಕೃಷ್ಣರ ಜೀವನಕ್ಕೆ ಅತಿ ಮುಖ್ಯವಾದ ಹಿನ್ನೆಲೆಯಾಯಿತು. ಶ್ರೀರಾಮಕೃಷ್ಣರು ಪೂಜೆ ಮಾಡುವುದಕ್ಕೆ ಪ್ರಾರಂಭಿಸಿದ್ದೂ ಇಲ್ಲೇ, ಅದ್ಭುತ ಸಾಧನೆ ಮಾಡಿದ್ದೂ ಇಲ್ಲೇ, ಮಹಾ ವ್ಯಕ್ತಿಗಳು ಅವರನ್ನು ಸಂದರ್ಶಿಸಲು ಬಂದಿದ್ದೂ ಇಲ್ಲೇ, ಸ್ವಾಮಿ ವಿವೇಕಾನಂದರಂತಹ ಶಿಷ್ಯರನ್ನು ತರಬೇತು ಮಾಡಿದ್ದೂ ಸಹ ಇಲ್ಲೇ. ರಾಮಕೃಷ್ಣರ ಲೀಲಾನಾಟಕಕ್ಕೆ ದಕ್ಷಿಣೇಶ್ವರ ಒಂದು ರಂಗಭೂಮಿಯಾಯಿತು. ಮುಂದೇನಾಯಿತು ಮುಂದಿನ ಭಾಗದಲ್ಲಿ ತಿಳಿಯೋಣ. ಶುಭ ದಿನ.